ಗ್ರಾಮದ ಸುತ್ತಮುತ್ತಲೂ ಒಂದು ವಾರದಲ್ಲಿ ಹದಿನೈದು ಹಂದಿ ಸಾವು, ಆತಂಕದಲ್ಲಿದ್ದ ಗ್ರಾಮಸ್ಥರು.
ಏನಾಯ್ತು? ಏನ್ ಯಾಕೆ ಬಂದ್ರಿ? ಏನಾಯ್ತು ಹೇಳ್ರಿ ಅದು?
ಈಗ ಮೇಡಮ್ ಕಳ್ಸ್ಯಾರ ಹೋಗಂತ.
ಹಾ, ಯಾಕೆ ಏನಾಗಿತ್ತು ನೀವು ಹೇಳ್ರಿ ಅದ್ರ ಬಗ್ಗೆ.
ಈಗ ಅದು ಪಾಯ್ಸನ್ ತಿನ್ಸರ ಆಗೈತೆ. ಹ್ಞೂ, ಅಲ್ಲ ಅಲ್ಲ ನಾ ಅಲ್ಲಲ್ಲ, ಅದಕ್ಕೆ ನಾವು ನೀವು ಹೇಳ್ರಿ, ನಾವು ಹೇಳ್ತೇವೆ, ನಾವು ಹೇಳ್ತಾ.
ಪಾಯ್ಸನ್ ಅದಕ್ಕೆ ನೀವು ಆಪರೇಷನ್ ಮಾಡಿದ್ರಿ, ಏನ್ ಮಾಡಿದ್ರಿ? ಯಾ ಯಾವ ಬೇಸ್ ಮ್ಯಾಗ ಹೇಳ್ತೀರಿ ನೀವು ಪಾಯ್ಸನ್ ಅಂತ ಹೇಳಾಕತ್ತೇನು? ಇಲ್ಲಿ ಪಬ್ಲಿಕ್ ಹೆಚ್ಚು ಕಡಿಮೆ ಆಯ್ತು, ಪಬ್ಲಿಕ್ ಏನಾದ್ರೆ ಏನ್ ಮಾಡೋದು ಹೇಳ್ರಿ? लोगों को हम आंसर क्या देना बोलो? या पब्लिक है, पब्लिक पूरा है, क्या आंसर देना हम लोग?
ಹಂದಿಗಳ ಸಾವಿಗೆ ಏನು ಕಾರಣ ಎಂಬುದನ್ನು ಕಾದು ನೋಡಬೇಕಿದೆ. dandeli ನಗರದ ಸಮೀಪ ಕೋಗಿಲ್ಬನ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋಗಿಲ್ಬನ ಗ್ರಾಮದ ಸುತ್ತಮುತ್ತಲೂ ಕಳೆದ ಒಂದು ವಾರದಿಂದ ದಿನಕ್ಕೆ ಎರಡು ಮೂರು ಹಂದಿಗಳು ಸತ್ತು ಬೀಳುತ್ತಿದ್ದು, ಇದು ಗ್ರಾಮಸ್ಥರನ್ನು ಆತಂಕಕ್ಕೆ ಕಾರಣವಾಗಿದೆ. ಕಳೆದ ಒಂದು ವಾರದಿಂದ ಸುಮಾರು ಹದಿನೈದಕ್ಕೂ ಹೆಚ್ಚು ಹಂದಿಗಳು ಸಾವು ಕಂಡಿದ್ದು, ಈ ಸಾವಿಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯ ರಮೇಶ್ ನಾಯಕ್ ಅವರು dandeli ನಗರದ ಪಶು ವೈದ್ಯಾಧಿಕಾರಿಗಳನ್ನು ಸಂಪರ್ಕಿಸಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಲು ಒತ್ತಾಯಿಸಿದ್ದಾರೆ. ದಿನಕ್ಕೊಂದು ಕನಿಷ್ಠ ಎರಡು ಮೂರು ಹಂದಿಗಳು ಸಾವು ಸಂಭವಿಸುತ್ತದೆ. ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಯಾರಾದರೂ ವಿಷ ಹಾಕಿರಬಹುದೇ, ಸಾಂಕ್ರಾಮಿಕ ರೋಗದಿಂದಾಗಿ ಈ ರೀತಿ ಆಗಿರಬಹುದೇ ಎಂದು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಮೃತಪಟ್ಟ ಹಂದಿಗಳ ಮರಣೋತ್ತರ ಪರೀಕ್ಷೆಗಾಗಿ ಸ್ಥಳೀಯ ಪಶು ವೈದ್ಯಾಧಿಕಾರಿ ಅರ್ಚನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಈ ರೀತಿ ಯಾಕೆ ಹಂದಿಗಳು ಸಾವು ಸಂಭವಿಸುತ್ತದೆ ಎಂದು ವೈದ್ಯರು ನಿಖರವಾಗಿ ಮರಣೋತ್ತರ ಪರೀಕ್ಷೆ ವರದಿ ನೀಡಿದರೆ ಗ್ರಾಮದಲ್ಲಿ ಸುರಕ್ಷತೆಗಳನ್ನು ಕೈಗೊಳ್ಳುವ ಮೂಲಕ ಮುಂದಿನ ಅನಾಹುತ ತಪ್ಪಿಸಬಹುದು ಎಂದು ಗ್ರಾಮ ಪಂಚಾಯತಿ ಸದಸ್ಯ ರಮೇಶ್ ನಾಯಕ್ ಹೇಳಿದರು.
ಈಗ ಮೇಡಮ್ ಕಳ್ಸ್ಯಾರ ಹೋಗಂತ.
ಏನಾಯ್ತು ಹೇಳ್ರಿ ಅದು? ಹಾ, ಯಾಕೆ ಏನಾಗಿತ್ತು ನೀವು ಹೇಳ್ರಿ ಅದ್ರ ಬಗ್ಗೆ.
ಈಗ ಅದು ಪಾಯ್ಸನ್ ತಿನ್ಸರ ಆಗೈತೆ. ಹ್ಞೂ, ಅಲ್ಲ ಅಲ್ಲ ನಾ ಅಲ್ಲಲ್ಲ, ಅದಕ್ಕೆ ನಾವು ಇದನ್ನ ಐತೆ ನಾವು ಮೇಡಮ್ ತೋರ್ಸ್
ಪಾಯ್ಸನ್ ಅದಕ್ಕೆ ನೀವು ಆಪರೇಷನ್ ಮಾಡಿದ್ರಿ, ಏನ್ ಮಾಡಿದ್ರಿ? ಯಾ ಯಾವ ಬೇಸ್ ಮ್ಯಾಗ ಹೇಳ್ತೀರಿ ನೀವು ಪಾಯ್ಸನ್ ಅಂತ? ಇವತ್ತು ಬಂದು ನೀವು ಅದು ಇದು ಮಾಡ್ಬೇಕಾ, ಹರಿಬೇಕಾ, ಕೊಯ್ಬೇಕಾ, ನೋಡ್ಬೇಕಾ, ಅದ್ರದ್ದು ಏನಂತಲ್ಲ?
ಮೇಡಮ್ ಹರಿಯು ಅದು ಮೇಡಮ್ ಕರ್ತೇವೆ.
ಆ ಕರ್ಸ್ರಿ, ಎಷ್ಟು ದಿನದ ಆಗುತ್ತೇನೋ? ಇಲ್ಲಿ ಪಬ್ಲಿಕ್ ಹೆಚ್ಚು ಕಡಿಮೆ ಆಯ್ತು, ಪಬ್ಲಿಕ್ ಏನಾದ್ರೆ ಏನ್ ಮಾಡೋದು ಹೇಳ್ರಿ?
ನೀವು ಹೇಳ್ರಿ, ನಾವು ಹೇಳ್ತೇವೆ, ನಾವು ಹೇಳ್ತಾ ಇದೀವಿ, ಮೇಡಮ್ ಬರ್ಬೇಕು ನಮ್ಮ ಸಂಬಂಧ.
ಹಾ, ಹೌದ್ರಿ, ನೀವು ಹೆಂಗ್ ಹೇಳಿದ್ರಿ ಪಾಯ್ಸನ್ ಇದ್ ಮಾಡಿತ್ತು ಅಂತೇಳಿ?
ಅಂದ್ರೆ ಅದು ಹೊಟ್ಟೆ ಉಬ್ಬಿದವು.
ಅಲ್ರಿ, ಪಾಯ್ಸನ್ ಹಾಕಿದ್ರು ನಾಯಿ ನಾಯಿನೂ ಬಂದು ತಿಂತಿತ್ತಲ್ಲ, ನಾಯಿನೂ ಸತ್ತು ಬೀಳ್ಬೇಕಿತ್ತಲ್ಲ ಅಲ್ಲಿ.
ಹೌದಾ, ನೀವು ಇದು ಮಾಡ್ರಲ್ಲ, ಆಪರೇಷನ್ ಮಾಡಿ ಅದ್ರ ಬಗ್ಗೆ
ನಾಯಿ
ಅಲ್ಲಿ ನಾಯಿ
ಇದ್ ಮಾಡ್ರಲ್ಲ ಅಂದ ಏನೇ ಇಲ್ಲ ಅಂದಾಜ್ ಮ್ಯಾಗ ಪಾಯ್ಸನ್ ಆಗಿತ್ತೆ ಅಂತ ಹೇಳಿ ಹೋಗ್ಬಿಟ್ರೆ ಹೆಂಗ್ರಿ?
ಅದು ತಿನ್ನೋದಿಲ್ಲ. ಹಾಂ, ಆಯ್ತು, ನಾವು ಬ್ಯಾಡ್ರಿ.
ಕಂಟಿನ್ಯೂಸ್ ಆಗತೈತಿ.
ಈಗ ಮೇಡಮ್ ಕರ್ಸ್ರಿ, ನಾವು ಮಾಡ್ತೀವಿ.
ಕರ್ಸ್ರಿ ಮತ್ತೆ ಹೇಳಿದಂತ ಕರ್ಸ್ರಿ, ನೀವು ಕರ್ಸ್ರಿ.
ಮೇಡಮ್ ನಾವು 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 ಹೇಳಿದ್ರು ಬರ್ತಾ ಇಲ್ರಿ, ನೀವು ಹೇಳ್ರಿ.
ಈಗ ನಾವು ಹೇಳಿದ್ರೆ ಬರ್ತಾ ಇಲ್ಲ, ಅಂದಾಜ್ ಮ್ಯಾಗ ಪಾಯ್ಸನ್ ತಿಂದೈತೆ ಅದ್ ಮಾಡೈತೆ ಅಂತ ಹೇಳಿದ್ರೆ क्या देना बोलो?
ನೀವು ನೋಡ್ ನೀವು ನೋಡ್ಕೊಂಬರ್ರಿ ಅಂತ ಅವ್ರು ನಮ್ಗಂತಾರೆ.
या पब्लिक है, पब्लिक पूरा है, क्या आंसर देना हम लोग? जगह देखो साफ है क्या ना? जगह साफ है क्या ना? साफ इल्ರಿ जगह?
ಹಾಂ
हाँ,
ಹ್ಞೂ
जगह इतना साफ रखो भी है।
ಕ್ಯಾ ಜಿ ಕ್ಯಾ ರೀಸನ್ they ರೇ? ನೋಡಿದ್ರೆ ಏನ್ ಆನ್ಸರ್ ಮಾಡ್ತಾರೆ ನೋಡಿದ್ರೆ?
ಈ ಹೋದ ವರ್ಷ ಎಷ್ಟು ಸತ್ತಿರ್ತೇವೆ ಇದು.
ಏ ಇದು ಗಲೀಜ್ ಒಳಗೆ ಸತ್ತೈತಿ, ಎಲ್ಲಿ ಸತ್ತೈತ್ರಿ?
ನೀವು ಹೊರಗೆ.
ಗಲೀಜ್ ಅಂತಿಲ್ಲ ಸರ್, ಅದ ಅದು ಮೂರ್ನಾಲ್ಕು
ನೀ ನೀವು ಒಬ್ರು ಗ್ರಾಮ ಪಂಚಾಯತ್
ಅಲ್ರಿ, ಹಂದಿ ಇರೋದು
ರೌಂಡ್
ಅವ್ರು ಇದು
ಗಲೀಜಲ್ಲ
ಹಾಕೋದಕ್ಕೆ ಅಲ್ಲೇ
ಗಲೀಜಿದ್ರೆ,
ಎಲ್ಲ.
ಸಾಯ್ತೈತಿ.
ಹಾಂ ಹಾಂ
ಇದು ಗಲೀಜ್, ಇದು
ಡೈಲಿ ನಮ್ಮನೆ
ಗಲೀಜಲ್ಲಿ.
ಗಲೀಜಲ್ಲ, ಇಷ್ಟೆಲ್ಲ ಕ್ಲೀನ್ ಇತ್ತು.
ಕಡೆ ಇಲ್ಲಿ ಮೂರು ನಾಲ್ಕು ಸಾಯತ್ತವಲ್ಲ, ನಾವು ಡೈಲಿ ಹಿಂಗ್ ರೌಂಡ್ ಹಾಕೋದು ಸಾಯೋದ.
ಈಗ ನೋಡಿದ್ರೆ ಜಗಳ ಮಾಡಿದಾರೆ, ಎಲ್ಲ ಮಾಡಿದಾರೆ. ಇದು ಗಲೀಜ್ ಹೋಗಿದೆ ಏನಿಲ್ರಿ? ಈಗಾಗಲೇ ನಮ್ಮ ಕೋಗಿಲ್ಬನ್ ಗ್ರಾಮದಲ್ಲಿ ಒಂದು ವಾರ ವಾರಲಿಂದ ಸುಮಾರು ಹತ್ತು ಹದಿನೈದು ಹಂದಿಗಳನ್ನು ಸತ್ತಿದ್ದಾವೆ. ಈಗಾಗಲೇ ನೀವು ನೋಡಿದರೆ ಎರಡು ಮೂರು ಹಂದಿ ಇಲ್ಲೇ ರಸ್ತೆಯಲ್ಲಿ ಸತ್ತಿದ್ದಾವೆ ಇವತ್ತು. ಈಗ ಬೆಳಗ್ಗೆ ಬೆಳಗ್ಗೆ ಒಂದು ಹಂದಿ ತೆಗೆದು ಹಾಕಿ ಬಂದಿದ್ದಾನೆ, ಮತ್ತೊಂದು ಎರಡು ಹಂದಿಗಳು ಸತ್ತಿದ್ದಾವೆ ಅಲ್ಲಿ. ಹಾಗೆ ಇದ್ದಾಗ ನಮ್ಮ ಗ್ರಾಮದ ಜನ ಎಲ್ಲ ಆತಂಕಗೀಡಾಗಿದ್ದಾರೆ. ಇದು ಏನಪ್ಪ ಇಷ್ಟೆಲ್ಲ ಹಂದಿಗಳು ಸಾಯ್ತಾ ಇದ್ದಾವೆ ಅಂತೇಳಿ.
ಸರ್ ನಮಸ್ಕಾರ ಸರ್.
ನಾವು ಯಾವುದೋ ಅಧಿಕಾರಿಗಳಿಗೂ ದುಡ್ ದೂರ್ತಾ ಇಲ್ಲ, ಯಾಕಂದರೆ ಅವರು ನೋಡಿ ನಿಮ್ಮ ಮುಂದೆ ಅವರಿಗೆ ಕಾಲ್ ಮಾಡಿದ್ದಾರೆ, ನಮ್ಮ ಸೆಕ್ರೆಟರಿ ಕಾಲ್ ಮಾಡಿದ್ಮ್ಯಾಗ ಅವರು ಯಾವ ರೀಸನ್ ಹೇಳ್ತಾರೆ ನೋಡಿ, ನಾವು ಅಲ್ಲಿ ಬರ್ಲಿಕ್ಕೆ ಬರ್ಲಿಕ್ಕೆ ಬರ್ತಾ ಇಲ್ಲ, ಮತ್ತು ಅದು ಹಂದಿಗಳು ಹಾಗೆ ಯಾವುದೋ ಒಂದು ಇದರಲ್ಲಿ ಸಾಯ್ತಾ ಇದ್ದಾವೆ, ಗಲೀಜು ಗಿಲೀಜ್ ತಿಂದು ಸಾಯ್ತಾ ಇದ್ದಾವೆ, ಈ ರೀಸನ್ ಹೇಳ್ತಾ ಇದ್ದಾರೆ.
बाद में आए थे वो, हाँ देखिए गए। बाद में अभी सात छः सात दिन के बाद में टोटल और तीन मर गए ना, तो अब सोचना पड़ा एक बार कुछ है,
ಟೋಟಲಿ ಟೋಟಲ್ एक हफ्ते के पंद्रह के ऊपर हुआ मरे तो। इसलिए अभी डॉक्टर एक बार पी एम करने को रिपोर्ट दिए तो अच्छा लगता, क्योंकि पब्लिक को हम कुछ तो रीजन बोलना पड़ेगा, क्या कि, किस कारण से मर रहा है।
एक बार वो क्या है सो कंफर्मेशन हो जाए तो ये रहता है।
वो लगातार अभी पंद्रह मरा हुआ एक हफ्ते के लगभग। इसलिए एक बार चेक करके करने के बाद।